ಕೃಷ್ಣ ಆ, ಆ, ನಗಿಸಲು ನೀನು ನಗುವೆನು ನಾನು, ನಗಿಸಲು ನೀನು ನಗುವೆನು ನಾನು, ನಾನೊಂದು ಬೊಂಬೆಯೋ ನೀ ಸೂತ್ರಧಾರಿ, ನಿನ್ನ ಎದಿರು ನಾ ಪಾತ್ರಧಾರಿ. ನಗಿಸಲು ನೀನು ನಗುವೆನು ನಾನು, ನಗಿಸಲು ನೀನು ನಗುವೆನು ನಾನು, ನಾನೊಂದು ಬೊಂಬೆಯೋ ನೀ ಸೂತ್ರಧಾರಿ. ವೀಣೆಯು ನಾನು ವೈಣಿಕ ನೀನು, ವೀಣೆಯು ನಾನು ವೈಣಿಕ ನೀನು, ನೀಡಿದಂತೆ ನುಡಿಯುವೆ ನಾನು. ವೀಣೆಯು ನಾನು ವೈಣಿಕ ನೀನು, ವೀಣೆಯು ನಾನು ವೈಣಿಕ ನೀನು, ತಂತಿಯ ಮೀಟದೆ ನುಡಿಸುವುದೇನು, ಬಯಸಿದ ರಾಗ ಬಯಸಿ ನೀ ನುಡಿದಾಗ ನನಗೂ ಆನಂದ ನಿನ್ನಿಂದ. ನುಡಿಸಲು ನೀನು ನಡೆಯುವೆ ನಾನು, ನಡೆಸಲು ನೀನು ನಡೆಯುವೆ ನಾನು, ನಾನೊಂದು ಬೊಂಬೆಯೋ ನೀ ಸೂತ್ರಧಾರಿ, ನಾನೊಂದು ಬೊಂಬೆಯೋ ನೀ ಸೂತ್ರಧಾರಿ.
ತಾಯಿ ಜಗನ್ಮಾತೆ ದುರ್ಗಾ ಪರಮೇಶ್ವರಿ, ಬಡವರಿಗೆ ಭಾಗ್ಯ ಕೊಟ್ಟೆ, ಬಂಜೆಗೆ ಸಂತಾನ ಕೊಟ್ಟೆ, ನಂಬಿದ್ದ ಭಕ್ತರಿಗೆ ಹಂಬಲದಿಂದ ಕಾಪಾಡುವ ದಯಾಮಯಿ ನೀನು. ದುಷ್ಟರ ಸಂಹಾರಿಣಿ, ಶಿಷ್ಟರ ಪರಿಪಾಲಿನಿ. ತಾಯಿ, ಈ ಮನೆತನದ ಮೇಲೆ ಯಾರ ಕೆಟ್ಟ ದೃಷ್ಟಿಯೂ ಬೀಳದ ಹಾಗೆ ಕಾಪಾಡುವ ಭಾರ ನಿನ್ನದಮ್ಮ.
ಕನಸಿನ ದೇವತೆ ಪಾರ್ವತಿ, ಏನು ಮಾಡುತ್ತಿರುವೆ?
ಇನ್ನಿಲ್ಲ, ಬನ್ನಿ ಸ್ವಾಮಿ, ದುರ್ಗಾ ಪರಮೇಶ್ವರಿ ಪೂಜೆ ಮುಗೀತು, ಪ್ರಸಾದ ತೆಗೆದುಕೊಳ್ಳುವಂತ್ರಿ ಬನ್ನಿ.
ಗ್ರಾಮ ದೇವತೆ ದ್ಯಾಮವ್ವ ತಾಯಿ, ನಾನು ನಂಬಿರುವುದು ಎರಡನ್ನೇ. ಒಂದು ಸದಾಕಾಲ ಭಕ್ತರನ್ನು ರಕ್ಷಿಸಲು ನಿನ್ನನ್ನು, ಇನ್ನೊಂದು ಸಮಸ್ತ ನಾಡಿನ ಜನತೆಗೆ ಅನ್ನ ಹಾಕುವ ದಣಿ ನೇಗಲ ಯೋಗಿ ರೈತರನ್ನು.
ಸ್ವಾಮಿ, ಈ ನಿಮ್ಮ ಮುತ್ತಿನ ಮಡದಿ ಮುತ್ತೈದೆಯಾಗಿ ಬಾಳಲಿ ಅಂತ ಆಸಿ ಹರಸಿ ಆಶೀರ್ವಾದ ಮಾಡಿ.
ದೀರ್ಘ ಸುಮಂಗಲಿ ಭವ ಪಾರ್ವತಿ. ಆ ಮನೆ ದೇಶವರು ನಿನಗೆ ದೀರ್ಘಾಯುಸು ಕೊಟ್ಟು ಕರುಣಿಸಲಿ.
ಧನ್ಯಳಾದೆ ಸ್ವಾಮಿ. ನೋಡಿ, ಇಂದು ಸೀಗೆ ಹುಣ್ಣಿಮೆ, ಎಲ್ಲ ಹಬ್ಬದ ಸಡಗರ. ನಾನು ಹೋಗಿ ಅಡಿಗೆ ರೆಡಿ ಮಾಡ್ತೀನಿ.
ಸಿಗೆ ಹುಣ್ಣಿಮೆ ಬಂತು ಅಂದ್ರೆ ಪಾರ್ವತಿ, ಎಲ್ಲಾ ರೈತರಿಗೂ ಸುಗ್ಗಿಯ ಸಂಭ್ರಮದ ಸಡಗರ. ಭೂಮಿ ತಾಯಿ ಮಡಿಲಲ್ಲಿ ಉಡಿ ತುಂಬಿ ಬಂಗಾರದಂತ ಬೆಳೆ ಕೊಡಿ ಎಂದು ರೈತರು ಕೈ ಮುಗಿದು ಬೇಡುತ್ತಾರೆ.
ಹೌದು ರೀ, ಈ ಭೂತಾಯಿನ ನಂಬಿದವರನ್ನ ಯಾವತ್ತೂ ಕೈ ಬಿಡೋದಿಲ್ಲ ಅಂದಾಗ ಈ ಮಣ್ಣನ್ನು ನಂಬಿದ ರೈತರಿಗೆ ಎಷ್ಟೋ ಬಹಳ ಬೆಳಕಾಗಿ ಬಂಗಾರವಾಗಿದೆ.
ರೈತನೇ ದೇಶದ ಬೆನ್ನೆಲುಬು, ಏರಿ ಉಳವೇ ರೈತನ ಮಿತ್ರ. ಆದರೆ ಬಡತನ ಬರಗಾಲ
ನಿಜ ರೀ, ಕೊಲೆ, ಸುಲಿಗೆ, ಅನ ಅತ್ಯಾಚಾರ ಈ ಸಮಾಜದಲ್ಲಿ ಹೆಚ್ಚಾಗಿ ಮಳೆ ಬಾರದಂತೆ ಎಲ್ಲ ಹೊರಟು ಹೋಗಿದೆ.
ಒಕ್ಕಲಿಗ ಒಲೆದರೆ ಹರಸದಿ ಉಕ್ಕುವುದು ಈ ಜಗವೆಲ್ಲ. ಅದೇ ಒಕ್ಕಲಿಗ ಮುನಿದರೆ ಬಿರುಡಾಗಿ ಬಿಕ್ಕುವುದು ನಾಡೆಲ್ಲ.
ಈ ಗಡಿ ಭಾರತವನ್ನು ಕಾಪಾಡಲು ಆ ಸೈನಿಕರಿದ್ದಾರೆ, ಮತ್ತೆ ಈ ಭೂತಾಯಿನ ಕಾಪಾಡಲು ನಮ್ಮ ಕರುನಾಡಿನ ರೈತರು ಇದ್ದಾರೆ ರೀ.
ನಿನ್ನ ಮಾತು ನಿಜ ಪಾರ್ವತಿ. ಮಳೆ, ಚಳಿ, ಬಿಸಿಲು, ಗಾಳಿ ಎನ್ನದೆ ಹಗಲು ರಾತ್ರಿ ದೇಶಕ್ಕಾಗಿ ದುಡಿಯುವರು ರೈತರು, ಸ್ನೇಹಿತರು, ನಿಜವಾದ ಹೀರೋಗಳು.
ನಿಜ ರೀ. ಆದ್ರೆ ಎಷ್ಟೋ ರೈತರು ಮಳೆ ಬಾರದೆ ತಮ್ಮ ಸಾಲ ಮಾಡಲು ತೀರಿಸಲಾಗದೆ ನೇಣಿಗೆ ಶರಣಾಗಿದ್ದಾರೆ. ಅಂದ ಮೇಲೆ ಈ ಬಂಡ ಸರ್ಕಾರದ ಮೇಲೆ ಬಂಡಾಯ ಹೂಡುವ ಶಕ್ತಿ ಯಾರಿಗಿದೆ ಹೇಳಿ?
ರೈತರಿಗಿದೆ ಪಾರ್ವತಿ, ರೈತರಿಗಿದೆ. ಹಸಿರು ಸಾಲೆ ಹಾರಾಡಿದರೆ ಸಾಕು, ವಿಧಾನಸೌಧದಲ್ಲಿ ಕೂತಿರೋ ಕುರ್ಚಿನೇ ಅಲ್ಲಾಡುತ್ತದೆ. ನಮ್ದು ಮಹಾದಾಯಿ ಕಳಸ ಬಂಡೂರಿಗಾಗಿ ಹೋರಾಟ ಮಾಡಿದ ವಂಶ ಕಣೆ. ರಕ್ತ ಸುರಿದರೂ ಸರಿಯೇ, ನೀರು ಹರಿಸದೆ ಬಿಡಲಾರೆವು.
ಮಹದಾಯಿ ಕಳಸಾ ಬಂಡೂರಿನ ಹೋರಾಟ ನಿನ್ನೆ ಮೊನ್ನೆದಲ್ಲ. ಈ ನಾಡಿನ ಭಾಗಕ್ಕೆ ನೀರು ಬರಲಾರ್ದೆ ರೈತರೆಲ್ಲ ಕಣ್ಣೀರಲ್ಲೇ ಕೈ ತೊಳೆಯುವಂತಾಗಿದೆ.
ನರಗುಂದ ಮಾದಾಯಿ ಕಳಸ ಬಂಡೂರಿಗಾಗಿ, ಕರುನಾಡ ರೈತರಿಗಾಗಿ ನನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡುವೆ.
ನನ್ನ ಗಂಡ ರೈತರಿಗಾಗಿ ಪ್ರಾಣ ಕೊಡ್ತಾನಂದ್ರೆ ನನಗೂ ಹೆಮ್ಮೆನೆ. ಯಾಕೆಂದ್ರೆ ನನ್ನ ಗಂಡನೂ ಒಬ್ಬ ರೈತನೇ.
ಈ ಶಿವಲಿಂಗ ಎದ್ದು ನಿಂತರೆ ಸುನಾಮಿ. ಮನೆತನ ತಂಟೆಗೆ ಬಂದ್ರೆ ಬಿಡಲ್ಲ ಪಾರ್ವತಿ, ಇನ್ನು ರೈತರ ತಂಟೆಗೆ ಬಂದ್ರೆ ಬಿಡ್ತೇನ?
ವಾ
ಆಹಾ, ಸಿಗದ ಸೀಳ್ ಹಾಕಿ ಬಿಡುತ್ತೇನೆ.
ವಾ ವಾ ವಾ, ರೈತರು ಅಂದ್ರೆ ನನ್ನ ಗಂಡನಿಗೆ ಪ್ರಾಣ. ಅದಕ್ಕೆ ನಿಮ್ಮಂತ ಕೈ ಹಿಡಿದವಳು ನಾನೇ ಧನ್ಯಳು. ಜೈ ಜವಾನ್ ಜೈ ಕಿಸಾನ್.
ನೀನು ಸಿಕ್ಕಿದ್ದೆ ನನ್ನ ಪುಣ್ಯ ಪಾರ್ವತಿ.
ಹಾ,
ರೂಪದಲ್ಲಿ ರೂಪವತಿ, ಗುಣದಲ್ಲಿ ಗುಣವತಿ, ವಿದ್ಯೆಯಲ್ಲಿ ಸಾಕ್ಷಾತ್ ಸರಸ್ವತಿ. ನಿನ್ನ ಪಡೆದ ನಾನೇ ಭಾಗ್ಯವಂತ.
ಸಾಕು ಸಾಕು ನಿಮ್ಮ ಹೋಗ್ಲಿಕ್ಕೆ. ಮೊದ್ಲು ಕೈ ಬಿಡಿ, ನನಗೆ ನಾಚಿಕೆ ಆಗತ್ತೆ. ನೋಡಿ, ಸಜ್ಜಿ ರೊಟ್ಟಿ ಮಾಡ್ತೀನಿ, ಎತ್ತಿನ ಬಡ್ಡೆ ಕಟ್ಕೊಂಡು ಎರೆ ಹೊಲಕ್ಕೆ ಹೋಗಿ ಸರ್ಗ ಚೆಲ್ಲಿ ಬಂದ್ಬಿಡೋಣ.
ನನ್ನ ಮುಂದಿನ ಭವಿಷ್ಯದ ಜೋಡು ಹುಲಿಗಳಾದ ನನ್ನ ತಮ್ಮಂದಿರು ರಾಮ ಭರತ್ ಬರಲಿ, ಎಲ್ಲರೂ ಸೇರಿ ಈ ಹಬ್ಬದ ಸಂಭ್ರಮವನ್ನು ಆಚರಿಸೋಣ.
ಹೌದಾ? ಭರತ ನಾನು ಕರ್ಕೊಂಡು ಬರಲು ನನ್ನ ಮುದ್ದಿನ ಮೈದ್ನ ಶ್ರೀರಾಮ ಹೋಗಿದ್ದಾನೆ. ಇದ್ರು ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲೋ ಏನೋ ಗೊತ್ತಾಗ್ತಾ ಇಲ್ಲ.
ನಾವಿಬ್ಬರು ಸೇರಿ ಒಂದು ಡುಯೆಟ್ ಸಾಂಗ್ ಆಡಲಿ ಅಂತ ವೇಟ್ ಮಾಡ್ತಾರೋ ಪಾರ್ವತಿ. ನಿನ್ನ ಕೆಂಪಾದ ತುಡಿಯಿಂದ ಇಂಪಾದ ಮಧುರ ಗೀತೆ ನುಡಿಸು ಬಾ.
ಆ ನಿಮ್ಮ ಮಾತಿಗೆ ನಾನೇನಾದ್ರೂ ಬೇಡ ಅಂತಿದ್ದೀನಿ.
ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೆ ಜೊತೆಯಲ್ಲಿರುವೆ. ಆ ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನಿವಾರೆ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀನು ನೀನು.
ಓ ಪ್ರಿಯೆ,
ಹೇಳು.
ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ನನ್ನ ಉಸಿರಲಿ
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ನನ್ನ ಮೆಲ್ಲನೆ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀರು. ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಬಂದು ಏನೋ ಹಾಡಿದ ಹಾಗೆ, ಅಂತರಾಳದಲ್ಲಿ ಏನೋ ನೂರು ನೆನಪು ನನಗೆ. ಏನು ಆತುರವು ಏನು ಕಾತುರ ಏಕೋ ಹೀಗೆ ಕಾಣೆನು ಅನುರಾಗದ ಆನಂದವೋ ಬಹುಜನ್ಮದ ನಮ್ಮ ಅನುಬಂಧವೋ ಹೂವಾಗಿ ಚೆಂಡು ಹೂವಾಗಿ ಜೇನಾಗಿ ಮನದೇನಾಗಿ ಜೀವನದ ಸಾಗರದಿ ತೇಲಿದೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆಯಾಗಿ. ಸಿಹಿ ಮುತ್ತಿನ ಕಾಣಿಕೆ ನೀವಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀವಾರೆ ನನ್ನ ಸನಿಹಕ್ಕೆ. ಮಾಮರ ಕೂಗುತ್ತ ಶ್ಯಾಮರ ಹಾಕುತ್ತ ಪರಿಮಳ ಎಲ್ಲೆಡೆ ಚೆಲ್ಲುತ್ತೀಯೇ, ಗಗನದ ಅಂಚಲಿ ರಂಗನು ಚೆಲ್ಲುತ್ತ ಸಂಜೆಯ ನಾಟ್ಯವ ಆಡುತ್ತೀಯೇ. ಪ್ರಣಯದ ರಾಗ ಬಂತು ಕೇಳಿ ಎಂದು ಹಾಡಿ ಕೋಗಿಲೆಯು ನಲಿಯುತ್ತಿದೆ, ಆರತಿಯೇ ಧರೆಗಿಳಿದಂತೆ ಆವಧನ ನಗುತ್ತಿರುವಂತೆ. ಕಲ್ಲು ಮುಳೆಲ್ಲ ಮುಳ್ಳು ಹೂಯೆಲ್ಲ ಹೂವಾರವಾಯಿತೆ ನೆನೆಸುತ್ತಿದೆ. ಗಿಳಿಗಳು ಸಂಗೀತವ ಹಾಡಿವೆ, ಗಿಳಿಗಳು ಸಂಗೀತವ ಹಾಡಿವೆ. ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅನುದಿನ ಅನುಕ್ಷಣ ಕುಣಿಯುತ್ತಲೇ.
Hi, sweetie. I love you.
Parvati, ನಿನ್ನ ತೋಳು ತೆಕ್ಕೆಯ ಮಡಿಲಲ್ಲಿ ನನ್ನ ಮನಸ್ಸು ಹಕ್ಕಿಯಂತೆ ಹಾರಾಡಿದೆ. ಆ ಬ್ರಹ್ಮನು ಎಂಥ ಶಕ್ತಿ ತುಂಬಿದ್ದಾನೆ ಹೆಣ್ಣಿನಲ್ಲಿ.
ಇರ್ಲಿ ಇರ್ಲಿ, ನೋಡಿ ನೀವು ನೆನ್ಸದ್ರಲ್ಲೇ ಬಂದ್ಬಿಟ್ಟ ಭರತ್.
ಅಣ್ಣ, ಅತ್ತಿಗೆ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಸಾಕ್ಷಾತ್ ಶಿವಪಾರ್ವತಿ ಹರಿಸಿದಂತೆ ಇರುತ್ತೆ.
ಮೇಲೇಳು ಸಹೋದರ, ಆ ಪಾಂಚಮುಖದ ಪರಮೇಶ್ವರ ನಿನಗೆ ವಿದ್ಯೆ ಬುದ್ಧಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ.
ಭರತ, ಏನಪ್ಪ ನಿನ್ನ ಪ್ರಯಾಣ ಸುಖಕರವಾಗಿತ್ತು ತಾನೆ? ಹೌದು, ನಿನ್ನ ವಿದ್ಯಾಭ್ಯಾಸ ಏನಾಯ್ತಪ್ಪ?
ಚೆನ್ನಾಗಿ ನಡೀತಾ ಇದೆ ಅತ್ತಿಗೆ. ನಾನು ಬಿ ಕಾಮ್ ಎಕ್ಸಾಮನ್ನು ತೊಂಬತ್ತೆಂಟು ಪರ್ಸೆಂಟೇಜ್ನಲ್ಲಿ ಪಾಸ್ ಮಾ ಪಾಸಾಗಿದ್ದೇನೆ. ಈ ರಾಜ್ಯಕ್ಕೆ ಪ್ರಥಮ ಬಂದಿದ್ದೇನೆ ಅತ್ತಿಗೆ.
ಪರವಾಗಿಲ್ಲ, ನಿನ್ನ ಅಣ್ಣಂದ್ರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ನಿನ್ನನ್ನು ಪಾ ಸಾಲಿ ಕಳಿಸಿದ್ಕು ಅವರ ಜನ್ಮ ಸಾರ್ಥಕವಾಯ್ತು ಬಿಡಪ್ಪ.
ನಿಮ್ಮ ಋಣ ಎಷ್ಟು ಜನ್ಮ ಎತ್ತಿದರೂ ಸಾಧ್ಯವಿಲ್ಲ ಅತ್ತಿಗೆ. ನೀವು ನನ್ನ ಪಾಲಿನ ದೇವರು. ನನಗೆ ಕಾಲೇಜ್ ಫೀ ಕಟ್ಟಲು ಹಣ ಇಲ್ಲದಿದ್ದಾಗ ಮಾಂಗಲ್ಯಕ್ಕಿಂತ ಮಗನ ವಿದ್ಯಾಭ್ಯಾಸವೇ ಹೆಚ್ಚೆಂದು ತಮ್ಮ ನಿಮ್ಮ ಮಾಂಗಲ್ಯವನ್ನೇ ಅಡವಿಟ್ಟ ಮಹಾ ತ್ಯಾಗಮಯಿ ನೀವು.
ಏನೋ ಸಣ್ಣ ಹುಡುಗರ ಥರ ಅಳ್ತಾ ಇದೆಯಲ್ಲ. ಅಲ್ಲ ಕಣೋ, ಹಿರಿಯ ಮಗನಾಗಿ ನಿಮ್ಮ ಅಣ್ಣ ಶ್ರೀರಾಮ ಇಲ್ವೇ? ನೀನು ಕಿರಿಯ ಮಗನಾಗಿ ನೀನಿದೆಯಲ್ಲ ಭರತ್, ನನಗಿಷ್ಟು ಸಾಕಲ್ವೇ?
ಪಾರ್ವತಿ, ಮದುವೆಯಾಗಿ ಹತ್ತು ಮದುವೆಯಾಗಿ ಬಂದ ಎಲ್ಲ ಅತ್ತಿಗೆಯವರು ಮನೆ ಬೇರೆ ಮಾಡಿದ್ದನ್ನು ಕೇಳಿದ್ದೇನೆ. ಮೈದರು ನನ್ನ ಸ್ವಂತ ಮಕ್ಕಳಂತೆ ತಿಳಿದು ಪ್ರೀತಿ ವಾತ್ಸಲ್ಯ ಕೊಟ್ಟು ಬೆಳೆಸಿದ ನೀನು ನಿಜಕ್ಕೂ ನನ್ನ ಪಾಲಿನ ದೇವತೆನೇ ಸರಿ.
ಹೆಣ್ಣಾದವಳು ಯಾವಾಗ್ಲೂ ಮನಸ್ಸು ಒಂದು ಮಾಡುವ ಕುಲ್ ಕೆಲಸ ಮಾಡ್ಬೇಕೇ ವಿನಃ ಮನೆ ಒಡೆಯುವಂತ ಕೆಲಸ ಮಾಡಬಾರ್ದು ರೀ.
ನಿನ್ನ ಕರೆಯಲು ಶ್ರೀರಾಮನನ್ನ ಕಳಿಸಿದ್ದೆ ಸಹೋದರ, ನಿಮ್ಮಣ್ಣ ಎಲ್ಲಿದ್ದಾನೆ?
ಬಂದಿದ್ದ ಅಣ್ಣ, ಅವನು ದಾರಿಯಲ್ಲಿ ಸ್ನೇಹಿತರು ಸಿಕ್ಕಿದ್ರಂತ ಅಲ್ಲೇ ಮಾತನಾಡುತ್ತಾ ನಿಂತು ಬಿಟ್ಟ. ನಾನು ಮನೆಗೆ ಬಂದು ಬಿಟ್ಟೆ.
ಹಾ ಸರಿ ಹೋಯ್ತು. ನಿಮ್ಮ ದೊಡ್ಡ ಅಣ್ಣನಿಗೆ ರೈತರು ಅಂದ್ರೆ ಪ್ರಾಣ, ಇನ್ನು ನಿಮ್ಮ ಚಿಕ್ಕ ಅಣ್ಣನಿಗೆ ಸ್ನೇಹಿತರು ಅಂದ್ರೆ ಪ್ರಾಣ. ಇವರಿಬ್ರು ಮಾತನಾಡ್ತಾ ನಿಂತು ಬಿಟ್ರೆ ಲೋಕನೇ ಮರ್ತು ಬಿಡ್ತಾರೆ.
ಸಂಬಂಧಿಕರು ಸಂಪಾದನೆಗೆ ಬೆಲೆ ಕೊಟ್ಟರೆ ರೈತರು ಸ್ನೇಹಿತರು ಸಂಬಂಧಕ್ಕೆ ಬೆಲೆ ಕೊಡುತ್ತಾರೆ. ನನ್ನ ತಮ್ಮ ಶ್ರೀರಾಮ ಗಂಧದ ಗುಡಿಯಲ್ಲಿ ಘರ್ಜಿಸಿದ ಹುಲಿ, ಅಥಾತ್ ಚಂಡ ಕಾರಿದ ಪುಂಡ ರೈತದನ.
ಹೋಗ್ಲಿ ಬಿಡಿ ಭರತ್. ಅಲ್ಲ, ನೀನಂತೂ ಬಿ ಎ ಪಾಸ್ ಆಗಿದ್ಯಾ, ಇನ್ನು ಮುಂದೆ ಏನ್ ಮಾಡ್ಬೇಕು ಅಂತ ಮಾಡಿದ್ಯಾ ಮಗು?
ಅತ್ತಿಗೆ, ಅಣ್ಣ, ನಾನು ಕಾಲೇಜಿನಲ್ಲಿ ಎನ್ ಸಿ ಸಿ ಕೋರ್ಸ್ ಮುಗಿಸಿದ್ದೇನೆ. ಇಂಡಿಯನ್ ಆರ್ಮಿಗೆ ಸೇರಲು ತಯಾರಿ ನಡೆಸಿದ್ದೇನೆ.
ಒಳ್ಳೇದಾಯ್ತು ಬಿಡು.
ಸೈನಿಕನಾಗಬೇಕೆಂದಿರುವೆಯಾ? ತುಂಬಾ ಸಂತೋಷನಪ್ಪ ಸಹೋದರ. ನಿನ್ನ ಮನಸ್ಸಿಗೆ ಹೇಗನಿಸುತ್ತೆ ಹಾಗೆ ಮಾಡು.
ಸಾಮಾನ್ಯ ಸೈನಿಕ ಅಲ್ಲಣ್ಣ, ವೀರ ಅಭಿನಂದನ್ ತರ ಸೈನಿಕನಾಗಬೇಕೆಂದಿರುವೆ. ಏನು ಅವನ ಶೌರ್ಯ, ಏನು ಅವನ ಧೈರ್ಯ, ಎದುರಾಳಿ ಯುದ್ಧ ವಿಮಾನ ಹೊಡೆದು ಉರುಳಿಸಿದ ಅವನ ಚಾತುರ್ಯ. Hats off Abhinandan sir.
Bharat, ದಣದ್ ಬಂದಿದ್ಯಾ? ಮೊದ್ಲು ಕೈಕಾಲು ಮುಖ ತೊಳೆದ್ಕೋ, ನಿನಗೆ ಊಟಕ್ಕೆ ಬಡಿಸ್ತೀನಿ ಬಾ.
ಅತ್ತಿಗೆ, ನಿಮ್ಮ ಧ್ವನಿಗೆ ಕೇಳಿ ಬಹಳ ದಿನವಾಗಿದೆ. ಈ ನಿಮ್ಮ ಮುದ್ದು ಮಗನಿಗಾಗಿ ಒಂದು ಗೀತೆ ಪ್ಲೀಸ್.
ಅಷ್ಟೇ ತಾನೇ, ಬನ್ನಿ ಎಲ್ಲರೂ ಸೇರೇ ಹಾಡೋಣ.
ಪ್ರೀತಿ ನಮ್ಮ ಬಾಳಿನ ಸಿರಿ, ಅಣ್ಣ ನನ್ನ ಜೀವದ ಗುರಿ, ಅತ್ತಿಗೆ ನನ್ನ ತಾಯಿಯ ಸಿರಿ, ಅಣ್ಣ ನನ್ನ ಜೀವದ ಗುರಿ. ಪ್ರೀತಿಯ ಬಾಗಿನ ನಮ್ಮ ಕೋತಿಗೆ ಸರಿ, ಪ್ರೀತಿಯ ಹಂಬಲ ಉಸಿರಾಟಕ್ಕೆ ಸರಿ, ಕೂಡಿರಲು ನಮಗೆ ಸ್ವರ್ಗದ ಸಿರಿ. ಪ್ರೀತಿ ನಮ್ಮ ಬಾಳಿನ ಸಿರಿ, ನಮ್ಮ ಬಾಳಿನ ಗುರಿ. ಅಣ್ಣನ ಗುಣದಲ್ಲಿ ರಾಮನ ಭಾವನೆ, ಅತ್ತಿಗೆ ಮಡಿಲಲ್ಲಿ ತಮ್ಮನ ಕರುಣೆ ಇದೆ. ಅಣ್ಣನೇ ದೇವರು, ಈ ಮನೆಯೇ ದೇಗುಲ, ಜೇನುಗೂಡಿನಂತೆ ನಾವು ಕೂಡಿ ಬಾಳುವ. ಒಂದೇ ನೂರುಗಳ ತೋಟವಾದ ಈ ಮನೆ ಸ್ವರ್ಗವೇ ಸರಿ. ಅಣ್ಣ ನಮ್ಮ ಪುಣ್ಯದ ಸಿರಿ, ಪ್ರೀತಿ ನಮ್ಮ ಬಾಳಿನ ಸಿರಿ, ಅಣ್ಣ ನನ್ನ ಜೀವದ ಗುರಿ, ಅಣ್ಣ ನನ್ನ ತಾಯಿಯ ಸಿರಿ, ಅತ್ತಿಗೆ ನನ್ನ ತಾಯಿಯ ಸಿರಿ.
ನಡೀರೋ, ಈಗಾದ್ರೂ ಊಟ ಮಾಡಿ.
ಸಹೋದರ, ಇವತ್ತು ಸೀಗೆ ಹುಣ್ಣಿಮೆ, ಇಬ್ಬರು ಸೇರಿ ಹೊಲಕ್ಕೆ ಹೋಗೋಣ ನಡಿ. ನಿಮ್ಮತ್ತಿಗೆ ಶ್ರೀರಾಮ ಬುತ್ತಿಯನ್ನು ತರುತ್ತಾರೆ.
ಆಯ್ತು ನಡೆಯೋಣ, ಹೋಗೋಣ.
ಇನ್ನು ಬೇಗ ಬೇಗ ನಾನು ಅಡುಗೆಯನ್ನ ರೆಡಿ ಮಾಡಬೇಕು.